ನಾನು ನನ್ನ ಜೋಡಿ ನಮ್ಮ ಎಸ್ ಪಿ ಅವರು ಮತ್ತೆ ಮಾನ್ಯ ಶಾಸಕರು ನಾವೆಲ್ಲರೂ ಬಂದು ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀವಿ. ಆ ಸರಿಸುಮಾರು ಇಪ್ಪತ್ತು ಏಳು ಕೋಟಿ ಇಪ್ಪತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡಿರೋ ವಿವಿಧ ಕಟ್ಟಡಗಳ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಇಪ್ಪತ್ತೊಂದು ಕೋಟಿ.
ಆ ನಾವು ದೇವಸ್ಥಾನ ಒಳಗಡೆನೂ ಹೋಗಿ ನೋಡಿ ಬಂದಿದ್ದೀವಿ. ಆ ಭಕ್ತರಿಗೆ ಯಾವ ರೀತಿಯ ಸೌಲಭ್ಯಗಳನ್ನು ಇನ್ನೂ ಇಂಪ್ರೂವ್ ಮಾಡಲಿಕ್ಕೆ ಸಾಧ್ಯತೆಗಳಿದೆಯೋ ಅದನ್ನು ನಾವೆಲ್ಲರೂ ಇನ್ಸ್ಪೆಕ್ಟ್ ಮಾಡಿದ್ದೀವಿ. ಆ, ಬರೋ ದಿನದಲ್ಲಿ ನಾವು ಇಂಪ್ರೂವ್ಮೆಂಟ್ ಕೊಡ್ತೀವಿ. ಇಲ್ಲಿ ಯಾವಾಗಲೂ ಸ್ವಲ್ಪ ಹೈಜೀನ್, ಸ್ವಚ್ಛತೆ ಬಗ್ಗೆ ಕಂಪ್ಲೇಂಟ್ ಇರುತ್ತೆ. ನಾನು ಬಂದಾಗಿಂದ ಎರಡು ಮೂರು ತಿಂಗಳಲ್ಲಿ ನನಗೂ ಸಾಕಷ್ಟು ಜನ ಹೇಳಿದರು. ಸೊ ಮಾನ್ಯ ಶಾಸಕರು, ಮಾನ್ಯ ಎಸ್ ಪಿ ಅವರು, ನಾವೆಲ್ಲರೂ ಇದನ್ನು ಸ್ವಲ್ಪ ಇಂಪ್ರೂವ್ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಅದರಂತೆ ಇವತ್ತು ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಅದು ಇದೆ, ಮುಖ್ಯಮಂತ್ರಿಗಳ ಏನು ಮೀಟಿಂಗ್ ಆಗ್ತಾ ಇದೆ, ಅದಕ್ಕೆ ಎಲ್ಲ ಪೂರ್ವಭಾವಿ ಸಿದ್ಧತೆಗಳು ಮಾಡ್ಕೊಳ್ಳಿಕ್ಕೆ ನಾವು ಇವತ್ತು ಬಂದಿದ್ದೀವಿ.
ಸರ್, ಟೈಮಿಂಗ್ ಏನು ಫಿಕ್ಸ್ ಆಗಿದೆ? ಸೇಮ್ ಅದು ಹನ್ನೆರಡು ಗಂಟೆ.
ಬೆಳಿಗ್ಗೆ ಹನ್ನೆರಡು ಗಂಟೆ ತನಕ ಬರ್ತಾರಂತ ಇದೆ ಸುದ್ದಿ.
ಹನ್ನೆರಡು. ಹ್ಞೂ ಸರ್.
ಬಟ್ ಟೂರ್ ಪ್ರೋಗ್ರಾಮ್ ಬಂದ ತಕ್ಷಣ ನಾನು ನಮ್ಮ ಮಾಧ್ಯಮದ ಸಮಿತ್ರರ ಜೊತೆ ಅದನ್ನು ಶೇರ್ ಮಾಡ್ತೀನಿ.
ಸರಿ. ಏನು ಸಮಾರಂಭ ಮಾಡ್ತಾರೆ?
ಸಮಾರಂಭ ಮಾಡಿ ಇಲ್ಲಿ ಒಂದು ಪಬ್ಲಿಕ್ ಫಂಕ್ಷನ್ ಮಾಡ್ತೀವಿ.
ಹ್ಞೂ sir.
Already N W K R T C depot manager ಜೊತೆ ಹಾಗೂ ಡಿವಿಷನಲ್ ಕಂಟ್ರೋಲರ್ ಜೊತೆನೂ ಮಾತಾಡಿದ್ದೀವಿ.
ಹ್ಞೂ ಸರ್.
ಇಲ್ಲಿ ಯಾವ ರೀತಿ ಸಿದ್ಧತೆಗಳು ಮಾಡ್ಕೋಬೇಕು ಅದರ ಬಗ್ಗೆ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಹಾಗೂ ಬೇರೆ ಬೇರೆ ಕಡೆ ಸಣ್ಣ ಪುಟ್ಟ ಏನು ರಿಪೇರಿಗಳು ಮಾಡಿಸ್ಕೋಬೇಕು ಅದರ ಬಗ್ಗೆ ನಾವು ಅವ್ರಿಗೆ ಹೇಳಿದ್ದೀವಿ.
ಪ್ರಾಧಿಕಾರ ಆಗಿದೆ ಸರ್, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸೊ ಅದರದ್ದೊಂದು ಮೀಟಿಂಗ್ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಇಲ್ಲಿ ಮಾಡೋ ಸಾಧ್ಯತೆಗಳಿದ್ದಾವೆ.
ಹ್ಞೂ ಸರ್. ಹ್ಞೂ ಸರ್.
ಸೊ ಅದಕ್ಕೆ ನಾವು ಮೀಟಿಂಗ್ ನೋಟಿಸ್ ಜಾರಿ ಮಾಡ್ಕೊಳ್ತೀವಿ. ರಾಜ್ಯ ಮಟ್ಟದಲ್ಲಿ ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ, ಅದೇ ರೀತಿ ಜಿಲ್ಲಾ ಮಟ್ಟದ ಕಮಿಟಿ ಫಾರ್ಮ್ ಮಾಡಿದ್ದಾರೆ.
ಹಾಂ ಸರ್,
ಆ ಎರಡು ಕಮಿಟಿಗಳ ಮೀಟಿಂಗ್ ನಾವು ಇಲ್ಲಿ ಮಾಡ್ಕೊಳ್ಳಿಕ್ಕೆ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ. ಆ ಪ್ರಾಧಿಕಾರ ಫಾರ್ಮ್ ಆದ ನಂತರ ಇಲ್ಲಿಯ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಬಹಳ ಒಳ್ಳೆಯ ಮಟ್ಟದಲ್ಲಿ ಅದ್ಧೂರಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ನಾವು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಸೇರೋ ಸಂಭವ ಇದೆ ಸರ್?
ಸರ್, ಮತ್ತೆ ಕೆ ಎ ಎಸ್ ಆಫೀಸರ್ ಒಬ್ಬರನ್ನ ನೇಮಕ ಮಾಡ್ತೇನೆ ಅಂತ ಸುದ್ದಿ ಬಂದಿದೆ ಸರ್, ಶಾಸಕರು ಹೇಳಿದ್ರು.
ಸೊ ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಹ್ಞೂ ಸರ್.
ನನ್ನ ಪ್ರಕಾರ ಈಗ ಇಷ್ಟು ದೊಡ್ಡ ನಮ್ಮ ದೇವಿಯ ದೇವಸ್ಥಾನ ಇದೆ, ಇಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ನಮಗೆ ಆ ರೀತಿಯ ಇನ್ಫ್ರಾಸ್ಟ್ರಕ್ಚರ್ ಹಾಗೂ ಆಫೀಸರ್ಸ್, ರಿಸೋರ್ಸಸ್ ಎಲ್ಲ ಬೇಕಾಗುತ್ತದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಆ ದೃಷ್ಟಿನಲ್ಲಿ ಸರ್ಕಾರದ ಆಲೋಚನೆ ಇದೆ ಅಂಡ್ ಅವ್ರು ಮಾಡ್ತಾರೆ.
ಹ್ಞೂ ಸರ್. ಸರ್, ದೇವಸ್ಥಾನ ಬಗ್ಗೆ ಈಗ ನೀಲ ನಕ್ಷೆ ತಯಾರಾಗಿದೆ ಸರ್, ಅದ ಅಭಿವೃದ್ಧಿ ಬಗ್ಗೆ, ಅದ್ರ ಬಗ್ಗೆ ಒಂದು.
ಸೊ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಇರ್ಬೋದು, ರಾಜ್ಯ ಸರ್ಕಾರದಿಂದ ಇರ್ಬೋದು, ವಿವಿಧ ಯೋಜನೆಗಳಡಿ ಆ, ನಾವು ಪ್ರಾಜೆಕ್ಟ್ಗಳನ್ನು ರೂಪಿಸ್ಕೊಳ್ತಾ ಇದ್ದೀವಿ. ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದೀವಿ. ಆ, ನಮ್ಮ ಜಾತ್ರೆಗಳಾದಾಗ ಸರಿಸುಮಾರು ಐದು ಲಕ್ಷದಿಂದ ಹತ್ತು ಲಕ್ಷ ಜನ ಬರ್ತಾರೆ.
ಹೌದು ಸರ್, ಹೌದು ಸರ್.
ಅವರಿಗೆ ಸೌಲಭ್ಯಗಳು, ಆ, ನಮ್ಮ ಅಡುಗೆ ಕೋಣೆಗಳು ಹಾಗೂ ಶೌಚಾಲಯಗಳು, ಆ, ಉಳಿಲಿಕ್ಕೆ ಡಾರ್ಮಿಟ್ರೀಸ್, ಪಾರ್ಕಿಂಗ್ ಶೌಚ ಆ, ಸಿದ್ಧತೆಗಳು ಅವೆಲ್ಲ ಮಾಡ್ಕೊಳ್ಳಿಕ್ಕೆ ಒಂದು ಮಾಸ್ಟರ್ ಪ್ಲಾನ್ ರೆಡಿ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಸೊ ನಾವೆಲ್ಲರಿಗೂ ತೋರಿಸಿದ್ವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ತೋರಿಸಿದ್ವಿ, ಶಾಸಕರಿಗೂ ತೋರಿಸಿದ್ವಿ. ಸೊ ಅಧಿಕಾರಿಗಳಿಂದ ಏನು ಆ, ರೂಪುರೇಷೆಗಳು, ಆ, ನೀಲನಕ್ಷೆ ತಯಾರು ಮಾಡ್ಕೊಳ್ಳಿಕ್ಕೆ ಆ ಕೆಲಸ ಇತ್ತು, ಅದನ್ನು ಮಾಡಿದ್ದೀವಿ.
ಹ್ಞೂ ಸರ್.
ಈಗ ಅದಕ್ಕೆ ಅಪ್ರೂವಲ್ ಸಿಕ್ಕಿದ ತಕ್ಷಣ ಆ ಕೆಲಸಗಳನ್ನು ಶುರು ಮಾಡ್ತೀವಿ.
ಸರಿ ಸರ್.